ನೂತನವಾಗಿ ತಮಗೆ ಹೊಸ ಆತ್ಮವಿಶ್ವಾಸವನ್ನು ಮೂಡಲು ಮೂಡಿಸಲು ಡಾ ಪರಮೇಶ್ವರ್ ಅವರ ನೇತೃತ್ವ ಸರ್ಕಾರ ನೇತೃತ್ವದ ಇಲಾಖೆಗೆ ಈ ಒಂದು ಐತಿಹಾಸಿಕ ತೀರ್ಮಾನವನ್ನು ಮಾಡಿ ನಿಮ್ಮೆಲ್ಲರೂ ಕೂಡ ಆತ್ಮವಿಶ್ವಾಸವನ್ನ ಗಳಿಸಲಿಕ್ಕೆ ತಮಗೆ ಆದಂತಹ ಒಂದು ಅವಕಾಶ ಬಂದು ತಾವು ಈ ಕ್ಯಾಪನ್ನು ಧರಿಸಿ ತಮಗೆ ಒಂದು ದೊಡ್ಡ ಶಕ್ತಿಯನ್ನು ಮೂಡಿದೆ ಸೊ ನಿಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ ಗಡಿಯಲ್ಲಿ ಸೈನಿಕ ಏ ಕಿಡಾಪ ಅಶೋಕ್ ಆಮೇಲೆ ಮಾತಾಡುವಂತ ಗಡಿಯಲ್ಲಿ ಸೈನಿಕ ಗಡಿ ಒಳಗಡೆ ರಕ್ಷಕ ರಕ್ಷಕ ಇಬ್ಬರೂ ನಮ್ಮ ನಾಡಿಗೆ ನಮ್ಮ ನಾಡಿಗೆ ಸಮೃದ್ಧಿಯನ್ನ ಕೊಟ್ಕೊಂಡು ಬರ್ತಾ ಇದ್ದಾರೆ ಡಾಕ್ಟರ್ ಪರಮೇಶ್ವರ್ ಹೇಳಿದಂಗೆ ನಮ್ಮ ಕರ್ನಾಟಕ ರಾಜ್ಯದ ಪೊಲೀಸ್ ಇಲಾಖೆ ಅಂತಂದರೆ ಇಡೀ ದೇಶದಲ್ಲಿ ಇತ್ತೀಚೆಗೆ ನಾನು ನಮ್ಮ ಸೀನಿಯರ್ ಅಡ್ವೊಕೇಟ್ ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ನ ಭೇಟಿ ಮಾಡಿದ್ದೆ ಕಪಿಲ್ ಸಿಬ್ಬಲ್ಲ ಮತ್ತು ಕೆರೆ ಅವರನ್ನೆಲ್ಲ ಭೇಟಿ ಮಾಡಿದ್ದೆ ಆಮೇಲೆ ಕೆಲವು ಜ್ಯುಡಿಷಿಯರಿ ಇರೋ ಭೇಟಿ ಮಾಡಿದ್ದೆ ಸುಪ್ರೀಂ ಕೋರ್ಟ್ ಇರೋ ಪರಿಚಯರನ್ನು ಕೂಡ ಭೇಟಿ ಮಾಡಿದ್ದೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ರಾಜ್ಯದಲ್ಲಿ ಆದಂತಹ ಅನೇಕ ಘಟನೆಗಳ ಬಗ್ಗೆ ನಮ್ಮ ಸರ್ಕಾರ ಎಸ್ಐಟಿ ರಚನೆ ಮಾಡಿ ಅವರು ತೆಗೆದುಕೊಂಡಂತಹ ನಿರ್ಧಾರಗಳು ಅವರು ಸಲ್ಲಿಸಿದಂತಹ ವರದಿಗಳು ಆದ ಮೇಲೆ ಕೋರ್ಟ್ಗಳು ಕೊಟ್ಟಂತ ತೀರ್ಪು ನೋಡಿ ಅವರೆಲ್ಲ ಕೂಡ ಬಹಳ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ ಅದಕ್ಕೆ ನಿಮ್ಮೆಲ್ಲರೂ ಕೂಡ ನಮ್ಮ ರಾಜ್ಯದ ಜನತೆ ಪರವಾಗಿ ನಾನು ಯಾರ್ಯಾರು ದುಡಿದಿದ್ದೀರಿ ಯಾರ್ಯಾರು ಸಹಕಾರ ಕೊಟ್ಟಿದ್ದೀರಿ ನಾನು ಯಾವ ಕೇಸ್ ಅಂತ ನಾನು ತೆಗೆದುಕೊಳ್ಳಕ್ಕೆ ಹೋಗೋದಿಲ್ಲ ಇಲ್ಲಿ ಕಾಂಟ್ರವರ್ಸಿ ಆಗೋದು ಬೇಡ ಬಟ್ ನಮ್ಮ ಪೊಲೀಸ್ ಆಫೀಸರ್ಸು ಎಷ್ಟು ಕೇಪಬಲ್ ಇದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅನ್ನೋದಕ್ಕೆ ನನಗೆ ಒಬ್ಬ ಸರ್ಕಾರದ ಒಬ್ಬ ಪ್ರತಿನಿಧಿಯಾಗಿ ನಿಮ್ಮ ಹತ್ರ ಹಂಚಿಕೊಳ್ಳಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ ಹಿಂದೆ ನಾನು ಪರಮೇಶ್ವರ್ಗೂ ಹೇಳಿದೆ ನಾನು ಬಹಳ ವರ್ಷ ಆಗಿತ್ತು ಮೈಸೂರಿಗೆ ಹಿಂದೆ ಕೃಷ್ಣ ಅವ್ರ ಕಾಲದಲ್ಲಿ ಹೋಗಿದ್ದೆ ನಾನು ಮೈಸೂರು ಪೆರೇಡ್ಗೆ ಆ ಟಾರ್ಚ್ ಲೈಟ್ ಪೆರೇಡ್ಗೆ ಈಗೂ ಕೂಡ ಹೋಗಿದ್ದೆ ಇಲ್ಲಿ ಯಾವುದೋ ಒಂದು ಕಾರ್ಯಕ್ರಮದ ಮುಂದೆ ಕೂಡ ಒಂದು ಬ್ಯಾಂಡ್ ಕೂಡ ತರಿಸಿದ್ರು ಸೊ ದಿವೇ ಕ್ವಾಲಿಟಿ ಯಾವ ರೀತಿ ಇಂಪ್ರೂವ್ ಆಗಿದೆ ನಮ್ಮಲ್ಲಿ ಅಂತಂದ್ರೆ ನ್ಯಾಷನಲ್ ಲೆವೆಲ್ ಅಲ್ಲಿ ಯಾವ ರೀತಿ ಕಾರ್ಯಕ್ರಮಗಳನ್ನು ನಡೀತಾ ಇದೆ ಯಾವುದಕ್ಕೂ ಕೂಡ ನಮ್ಮ ರಾಜ್ಯದ ಪೊಲೀಸಿನ ಸಿಬ್ಬಂದಿ ಪ್ರತಿಯೊಂದರಲ್ಲೂ ಕೂಡ ಕಡಿಮೆ ಇಲ್ಲ ಅನ್ನೋದನ್ನ ಕೂಡ ನನಗೆ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ ಇಲ್ಲಿ ಬಂದು ಕೂತ್ಕೊಂಡಾಗ ಇಲ್ಲಿರುವಂತ ನಮ್ಮ ಪೊಲೀಸು ಯಂಗ್ಸ್ಟರ್ಸ್ನ ಎಲ್ಲ ನೋಡಿದಾಗ ನಾನು ಯಾಂಗ್ ಹೋಗಿದ್ದೆ ನೈನ್ಟೀನ್ ಏಯ್ಟಿ ಏಟ್ ಅಲ್ಲಿ ವರ್ಲ್ಡ್ ಯೂತ್ ಅಂಡ್ ಸ್ಟೂಡೆಂಟ್ಸ್ ಫೆಸ್ಟಿವಲ್ ಅಂದ್ರೆ ನಾರ್ತ್ ಕೊರಿಯಾಗೆ ಹೋಗಿದ್ದೆ ನಾನು ಕೆಲವು ಅನೇಕ ಸ್ನೇಹಿತಗಳು ಒಂದು ಆಲ್ ಪಾರ್ಟಿ ಡೆಲಿಗೇಷನ್ ಇತ್ತು ಸುಮಾರು ಒಂದು ನೂರು ನೂರು ಚಲೋ ಜನ ನಮ್ಮ ಭಾರತ ದೇಶದಿಂದ ಹೋಗಿದ್ದು ಅವತ್ತು ಸೋಲೋ ಒಲಿಂಪಿಕ್ಸ್ ಆದಮೇಲೆ ಅದ್ರ ಕಾಂಪಿಟೇಟರ್ ಆಗಿ ರಷ್ಯಾ ಸಪೋರ್ಟ್ ಮಾಡಿ ಪಿಯಾಂಗ್ಯಾಂಗ್ ಅಲ್ಲಿ ವರ್ಲ್ಡ್ ಯೂತ್ ಅಂಡ್ ಸ್ಟೂಡೆಂಟ್ ಫೆಸ್ಟಿವಲ್ ಮಾಡಿದ್ರು ನಾನೆಲ್ಲ ಕಡೆ ತಿರ್ಕೊಂಡು ಬಂದೆ ಅದೇ ಅದೇ ಆದಂಥ ಒಂದು ಡಿಫ್ರೆಂಟ್ ದೇಶ ತಾವೆಲ್ಲ ಮಾಧ್ಯಮದಲ್ಲೆಲ್ಲ ತಾವು ಗಮನಿಸ್ತಾ ಇದ್ದೀರಿ ಒಂದು ದೊಡ್ಡ ಸರ್ಕಲ್ಲು ಬಹಳ ದೊಡ್ಡ ಟ್ರಾಫಿಕ್ಕು ಒಂದೇ ಒಂದು ಹೆಣ್ಣು ಮಗಳು ಅದನ್ನ ಬಹಳ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ರು ಇದೇ ರೀತಿ ಒಂದು ಕ್ಯಾಪ್ ಹಾಕೊಂಡು ಬಹಳ ಮಾಡ್ತಿದ್ರು ಅಲ್ಲಿ ಪೊಲೀಸ್ನಾಗಲಿ ಪ್ರತಿ ಯಾರನ್ನೇ ಆಗಲಿ ಸೆಲೆಕ್ಟ್ ಮಾಡಬೇಕಾದ್ರೆ ಆ ದೇಶದಲ್ಲಿ ತಂದೆಗೆ ಪೇರೆಂಟ್ಸ್ಗೆ ಅವಕಾಶ ಇಲ್ಲ ಬರೀ ಮಕ್ಕಳು ಉಡ್ಸೋದಷ್ಟು ಬಿಟ್ಟರೆ ಆ ಮಗು ಏನ್ ಮಾಡಬೇಕು ಇಂಜಿನಿಯರ್ ಮಾಡಬೇಕಾ ಡಾಕ್ಟರ್ ಮಾಡಬೇಕಾ ಪೊಲೀಸ್ ಮಾಡಬೇಕಾ ಲಾಯರ್ ಮಾಡ್ಬೇಕಾ ಹೇಳಿ ಆ ಮಗುವಿನ ಐದಾರು ವರ್ಷದ ಆಕ್ಟಿವಿಟೀಸಲ್ಲೇ ಸರ್ಕಾರನೇ ತೀರ್ಮಾನ ಮಾಡ್ತದೆ ಅಲ್ಲ ಅಲ್ಲ ಅಂತ ಒಂದು ಪದ್ಧತಿ ಇದೆ ಈವನ್ ಒಬ್ಬ ಸಾಮಾನ್ಯ ಒಬ್ಬ ಡ್ರೈವರ್ ಮಕ್ಕಳು ಕೂಡ ಅವರು ದೊಡ್ಡ ಆಫೀಸರ್ ಆಗಿ ತಯಾರು ಮಾಡಕ್ಕೆ ಮಾಡ್ತಾರೆ ಕೆಲವರು ಅವ್ರ ಕಾಲು ಎಲ್ಲ ನೋಡ್ಬಿಟ್ಟು ಅವರಿಗೆ ಸರಿಯಾಗಿ ಅಥ್ಲೆಟಿಕ್ಸ್ ಕೊಡೋದು ಸ್ಪೋರ್ಟ್ಸ್ ಮೆನ್ ಕೊಡೋದು ಆ ರೀತಿ ಕೆಲವರು ಮ್ಯೂಸಿಷಿಯನ್ ಮಾಡೋಂಥದ್ದು ಯಾವುದೇ ಕೆಲಸಕ್ಕೂ ಕೂಡ ಸರ್ಕಾರನೇ ಅಲ್ಲಿ ಮಾಡ್ತದೆ ನಾನು ಆ ಟ್ರಾಫಿಕ್ ಪೊಲೀಸ್ ಹೋಗಿ ಆ ಹೆಣ್ಣು ಮಗಳ ಹತ್ರ ನಾನು ಮಾತಾಡಿದೆ ಮಾತಾಡ್ಬಿಟ್ಟು ನಾನು ಅವ್ಳು ಮಾಡಿದ ಕೆಲಸ ನೋಡ್ಬಿಟ್ಟು ನಿನಗೆ ಎಷ್ಟಮ್ಮ ಸಂಬಳ ಅಂತ ಕೇಳಿದೆ ಅವ್ರಿಗೆ ಹೌ ಮಚ್ ಈಸ್ ಯು ಸ್ಯಾಲ್ರಿ ಅಂದೆ ಅವಳಿಗೆ ನನ್ನ ಜೊತೆ ಯಾರೋ ನಮ್ಮ ನನ್ನ ಜೊತೆ ನನ್ನ ಸ್ನೇಹಿತರುಗಳಿದ್ರು ತಿವಾರಿ ಅಂತ ಈಗ ಸೆಂಟ್ರಲ್ ಮಿನಿಸ್ಟ್ರ್ ಇದ್ದಾರೆ ಅವರು ಇದ್ರು ಇನ್ನೊಂದಿಬ್ಬರು ಇದ್ರು ನಮ್ಮ ಸಲೀಮು ಇದ್ದ ನಮ್ಮ ಎನ್ ಎಸ್ ಐ ಪ್ರೆಸಿಡೆಂಟ್ ಇದ್ದಾಗ ನಮ್ಮ ಈಗ ಚೀಫ್ ವಿಪ್ ಆಗಿರೋನು ಇದ್ದಕ್ಕಿದ್ದಂಗೆ ಆ ಹೆಣ್ಮಗಳಿಗೆ ಕೋಪ ಬಂದ್ಬಿಡ್ತು ನನ್ನ ಮೇಲೆ ವಾಟ್ ವಾಟ್ ಆರ್ ಯು ಸ್ಪೀಕಿಂಗ್ ಅಂತ ಇಲ್ಲಮ್ಮ ನೀನು ಸಂಬಳ ಎಷ್ಟು ಇಷ್ಟು ಒಬ್ಳೆ ಇಷ್ಟೆಲ್ಲ ಮ್ಯಾನೇಜ್ ಮಾಡ್ತೀರ ನೋ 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 ಐ ಆಮ್ ವರ್ಕಿಂಗ್ ಫಾರ್ ದಿ ಕಂಟ್ರಿ ನಾಟ್ ಫಾರ್ ದಿ ಸ್ಯಾಲ್ರಿ ಅಂತ ಆ ಹೆಣ್ಮಗಳು ಹೇಳೋದು ಹಂಗೆ ತಮಗೂ ನಾನು ಏನ್ ಹೇಳೋದು ಅಂತಂದ್ರೆ ಪ್ರತಿ ಹಂತದಲ್ಲೂ ಕೂಡ ಸಮಾಜ ಸರ್ಕಾರ ಇವಿಬ್ರು ಕೂಡ ನಿಮ್ಮ ಮೇಲೆ ಬಹಳ ದೊಡ್ಡ ಆತ್ಮ ಅಪವಿಶ್ವಾಸ ಇರ್ತದೆ ನೀವೇ ನಮ್ಮ ಸಮಾಜವನ್ನು ರಕ್ಷಣೆ ಮಾಡುವಂಥದ್ದು ನಿಜ ಫೋನುಗಳು ಬಂದ ಮೇಲೆ ಸೈಬರ್ ಕ್ರೈಮ್ ಜಾಸ್ತಿ ಆಗ್ಬಿಟ್ಟಿದೆ ಬೇಕಾದಷ್ಟು ಸಮಸ್ಯೆಗಳು ಬಂದಿದೆ ಪ್ರತಿಯೊಂದನ್ನು ಇನ್ಫಾರ್ಮೇಷನ್ ಆಗಿದೆ ಈ ಹೊಸ ಮೀಡಿಯಾಲಿ ಹೊಸ ಸೋಷಿಯಲ್ ಮೀಡಿಯಾಲಿ ಏನೇನು ರೀತಿ ಕ್ರೈಮ್ ಮಾಡ್ಕೊಂಡು ಬರೀ ಯಾವುದೋ ಒಂದು ಸಿನಿಮಾದಲ್ಲಿ ನೋಡ್ಬಿಟ್ಟು ಚಿತ್ರಗಳೆಲ್ಲ ತೋರಿಸ್ತಾ ಇದ್ರು ಈಗ ಪ್ರತಿನೂ ಕೂಡ ಆಡಪ್ ಆಗಿದೆ ಈಗ ಸೈಬರ್ ಕ್ರೈಮ್ ಅಲ್ಲೂ ಕೂಡ ಪ್ರತಿ ಅನ್ನು ಹುಡುಕಕ್ಕೆ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಈಗ ನಮ್ಮ ಪೊಲೀಸ್ ಅವರು ಕೂಡ ಅನುಕೂಲ ಆಗಿದೆ ಆದರೂ ಕೂಡ ಈ ಸಂದರ್ಭದಲ್ಲಿ ಬಹಳ ವ್ಯವಸ್ಥಿತವಾಗಿ ಇದರ ಬಗ್ಗೆ ಮಾಡಿ ಜನರಿಗೆ ಸಮಾಜಕ್ಕೆ ಮತ್ತು ಅಧಿಕಾರಿಗಳಿಗೆ ಎಲ್ಲರೂ ಕೂಡ ನಂಬಿಕೆಯನ್ನ ಕೆಳಗಡೆಯಿಂದ ಬರೀ ಮೇಲ್ಗಡೆ ಆಫೀಸರ್ಸ್ ಒಬ್ಬರೇ ಅಲ್ಲ ಕೆಳಗಡೆಯಿಂದನೂ ಆ ಲೈನ್ ಅಪ್ ಆಗಬೇಕು ನಿಮ್ಮ ಏನು ನಿಮಗೊಂದು ಶಿಸ್ತು ಕಲ್ಪಿಸಿದೆ ಏನೊಂದು ಸರ್ಕಾರ ನಿಮಗೊಂದು ಜವಾಬ್ದಾರಿ ಕೊಟ್ಟಿದೆ ಅದಕ್ಕೆ ನೀವು ಯಾರು ಕೂಡ ಯಾವುದೇ ಪಕ್ಷ ಬರಲಿ ಯಾವುದೇ ಸರ್ಕಾರ ಬರಲಿ ನಿಮ್ಮ ಆತ್ಮವಿಶ್ವಾಸಕ್ಕೆ ನಿಮ್ಮ ಡ್ಯೂಟಿಗೆ ನಿಮ್ಮ ಡ್ಯೂಟಿಗೆ ಏನಾದ್ರು ನೀವು ಕಾಂಪ್ರಮೈಸ್ ಮಾಡಿಕೊಂಡ್ರೆ ಕಂಪ್ಲೀಟ್ ಸಿಸ್ಟಮ್ ಹೆಚ್ಚು ಕಮ್ಮಿ ಆಗ್ತದೆ ನಮ್ಮ ಸರ್ಕಾರ ಬಂದ ದಿನ ನಾನು ಮೇಲ್ಗಡೆ ಇದರಲ್ಲಿ ಬಹಳ ಜನ ಸೀನಿಯರ್ಸ್ ಆಫೀಸರ್ ಎಲ್ಲ ಬಂದಿದ್ರಿ ನಾನು ಚೀಫ್ ಮಿನಿಸ್ಟರ್ ಹೋಮ್ ಮಿನಿಸ್ಟರ್ ಇದ್ದು ನಾನು ಸ್ವಲ್ಪ ರಫ್ ಆಗಿ ಮಾತಾಡಿದೆ ಹೊತ್ತು ಯಾಕೆ ಮಾತಾಡಿದೆ ಅಂತಂದ್ರೆ ಯಾವುದೋ ಒಂದು ಐದು ಪೂಜೆ ಸಂದರ್ಭದಲ್ಲಿ ಇವತ್ತು ನೋಡಿ ಇಷ್ಟೆಲ್ಲ ಒಳ್ಳೆ ನಿಮಗೆ ಕ್ಯಾಪ್ ಕೊಟ್ಟು ಎಷ್ಟು ಡಿಸಿಪ್ಲಿನ್ ಆಗಿ ಕೂತು ಇಡೀ ನಿಮ್ಮ ನಿಮಗೂ ಒಂದು ಆತ್ಮವಿಶ್ವಾಸ ಮತ್ತು ನಮಗೂ ಒಂದು ಖುಷಿ ಎಸ್ ಇವರೆಲ್ಲ ನಮ್ಮನ್ನ ರಕ್ಷೆ ಮಾಡ್ತಾರೆ ಅಂತ ಅವತ್ತು ಬಿಜಾಪುರದಲ್ಲಿ ಮತ್ತು ಉಡುಪಿಲಿ ಮತ್ತೆ ಕೇಸರಿ ಬಾವುಟ್ ಹಾಕ್ಸ್ಬಿಟ್ಟು ಕೂಟು ನಮ್ಮ ಪೊಲೀಸ್ ಆಫೀಸರ್ಸ್ ಐ ಡೋಂಟ್ ನೋ ಹೂ ಈಸ್ ದಟ್ ಆಫೀಸರ್ಸ್ ಹಾಕಿ ಕುಡಿಸಿಲ್ಲ ಇಲ್ಲಿ ಯಾವುದೋ ಒಂದು ಸಂದರ್ಭ ಕೆ ವಿಲ್ ಐ ಗೋ ಟು ದಟ್ ಹಿಸ್ಟ್ರಿ ಈ ರೀತಿ ಯಾವುದೋ ಒಂದು ರಾಜಕೀಯಕ್ಕೆ ಒತ್ತಡ ಬಂದ್ಬಿಟ್ಟು ಯಾರನ್ನೋ ಪ್ಲೀಸ್ ಮಾಡಕ್ಕೆ ನೀವು ಮಾಡಿಬಿಟ್ರೆ ನಿಮ್ಮನ್ನೇ ನೀವು ಮಾರ್ಕೊಂಡಂಗೆ ನಿಮ್ ಏನು ವ್ಯಕ್ತಿತ್ವ ಇದೆಯಲ್ಲ ನಿಮ್ಮ ಪೊಲೀಸ್ ಇಲಾಖೆಗೆ ಏನು ಒಂದು ಇತಿಹಾಸ ಉಳಿಸ್ಕೊಂಡು ಬಂದಿದ್ದಾರಲ್ಲ ಅದನ್ನೆಲ್ಲ ಯಾರ ನಮ್ಮ ರಾಜಕಾರಣಿಗಳನ್ನ ಪ್ಲೀಸ್ ಮಾಡಕ್ಕೆ ನೀವು ಕೆ ಸಿ ಟವಲ್ ಹಾಕೊಂಡು ನಿಮ್ದೇ ಸ್ವಂತ ಬಟ್ಟ ಹಾಕೊಂಡು ಒಂದು ಫೋಟೋ ಇಡಿಸ್ಕೊಬಿಟ್ರೆ ವೂ ವಿಲ್ ಬಿಲೀವ್ ಯು ಸೊ ನೀವು ಒಂದು ಪೊಲಿಟಿಕಲ್ ಆಕ್ಟಿವಿಟೀಸ್ ತರ ಆಗೋಗ್ಬಿಡ್ತೀರಿ ಸೊ ಇಂತಕ್ಕೆ ಯಾವ ಕಾರಣಕ್ಕೂ ನಮ್ಮ ರಾಜ್ಯದಲ್ಲಿ ತಾವು ಅವಕಾಶವನ್ನು ಮಾಡಿಕೊಡಬಾರ್ದು ಅನ್ನೋದು ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ ಮತ್ತು ತಾವು ಒಂದು ಹೊಸ ಒಂದು ಪದ್ಧತಿನೂ ಕೂಡ ಈ ಆಲೆ ಇದೆ ಪ್ರತಿ ಮನೆಯಲ್ಲೂ ಕೂಡ ಬೆಂಗಳೂರಲ್ಲಿ ಇರ್ಬೋದು ಬೇರೆ ಬೇರೆ ಅಲ್ಲಿ ಹೆಲ್ಪರ್ಸ್ ಒಂದು ದೊಡ್ಡ ನೀವು ಸಿಸ್ಟಮ್ನ ಕ್ರಿಯೇಟ್ ಮಾಡಬೇಕು ಪ್ರತಿ ಮನೆಯಲ್ಲಿ ಯಾರೇ ಕೆಲಸ ಮಾಡಕ್ಕೆ ಬರಲಿ ಆ ರಿಜಿಸ್ಟ್ರರು ಯಾರೇ ಸ್ವೀಪರ್ ಇರಲಿ ಓ ಮನೆಯಲ್ಲಿ ಕಾವಲು ಕಾಯೋನು ಇರಲಿ ಅವ್ನ ಡ್ರೈವರ್ ಇರಲಿ ಅವನೆಲ್ಲ ದಾಖಲೆಗೂ ಕೂಡ ಪ್ರತಿಯೊಂದು ಮನೆಗೂ ಕೂಡ ಆ ಸ್ಟೇಷನ್ ವ್ಯಾಪ್ತಿಯಲ್ಲಿ ನೀವು ರಿಜಿಸ್ಟ್ರೇಷನ್ ಮಾಡ ನೀವು ಹೋಗಬೇಕು ಆಗ ಕ್ರೈಮು ಮತ್ತು ಕ್ರೈಮ್ ಡಿಟೆಕ್ಷನ್ ಒಂದು ಮನೇಲಿ ಎಷ್ಟೋ ಮನೆಗಳಲ್ಲಿ ನೇಳ್ಕೊಳ್ಳಲ್ಲ ನಾನು ಹೇಳಬೇಕು ಅಂದರೆ ನಮ್ಮ ಆದಿಕೇಶ್ವರ್ ಅವರು ಇದ್ರಲ್ಲ ನಮ್ಮ ಮನೆ ಪಕ್ಕದಲ್ಲೇ ಈಗ ಅವರಿಲ್ಲ ಅವ್ರಿಗೆ ಮೂರು ವರ್ಷ ಆದಮೇಲೆ ಮೇಲೆ ಅವ್ರಿಗೂ ಗೊತ್ತಾಗಿಲ್ಲ ಅವ್ರ ಮನೇಲಿ ಏನು ಆಗಿದೆ ಮನೆಗೆ ಎಲ್ಲೋ ಮಾರಿದಾಗ ಎಲ್ಲೋ ಯಾರೋ ತಗಲಾಕೊಂಡಾಗ ಬಂದು ಆಗ ಬಂದು ಅವ್ರ ಮನೇಲಿ ಹುಡುಕ್ತಾರೆ ಓ ನನ್ನ ಮನೇಲಿ ಇಷ್ಟು ಹೊಂಟು ಚಿನ್ನ ಉಂಟೋಗಿದೆಯಾ ಇಷ್ಟು ಇದು ಅಂತ ಹೇಳಿ ಆಗ ಮೂರು ವರ್ಷ ಆದ್ಮೇಲೆ ಗೊತ್ತಾಯ್ತು ಇಂಥ ಒಂದು ಪರಿಸ್ಥಿತಿ ಬೆಂಗಳೂರು ನಗರಗಳಲ್ಲಿ ಇವತ್ತಿದೆ ಸೊ ಅದಕ್ಕೆ ತಾವು ಇದಕ್ಕೆ ಯಾವ ರೀತಿ ವ್ಯವಸ್ಥೆ ಮಾಡ್ತಾ ಇದೀರೋ ಗೊತ್ತಿಲ್ಲ ಸೊ ನೀವು ಪ್ರತಿ ಮನೆಗೂ ಕೂಡ ಈ ಡ್ರೈವರ್ ಇರ್ಬೋದು ಸ್ವೀಪರ್ ಇರ್ಬೋದು ಅಸಿಸ್ಟೆಂಟ್ ಇರ್ಬೋದು ಕುಕ್ಗಳು ಇರ್ಬೋದು ಎಲ್ಲದಕ್ಕೂ ಕೂಡ ದಾಖಲೆಗಳಲ್ಲಿ ನಿಮ್ಮಲ್ಲಿ ಇದ್ದಾಗ ಮಾತ್ರ ಅವ್ರಿಗೂ ಕೂಡ ಒಂದು ಭಯ ಇರ್ತದೆ ಅದಕ್ಕೆ ತಾವು ಒಂದು ಹೊಸ ಆಲೋಚನೆಯನ್ನು ತಾವು ಮಾಡಬೇಕು ನೀವು ಕೆಲವರು ಮಾಡ್ತಾ ಇದ್ದೀರಿ ಬಟ್ ಇದ್ರ ಬಗ್ಗೆ ಬಹಳ ಅವಶ್ಯಕತೆ ಇದೆ ಡೆಲ್ಲಿ ಈಗಾಗಲೇ ಆ ಸಿಸ್ಟಮ್ ಬಹಳ ಅಡಾಪ್ಟ್ ಮಾಡಿಕೊಂಡು ಮಾಡಿದ್ದಾರೆ ಇದಕ್ಕೆ ನೀವು ಪರಮೇಶ್ವರ್ ಅವರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಯಾವ ಯಾವ್ದಿಟ್ಟಿನಲ್ಲಿ ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿ ಸೊ ನನಗೆ ಬಹಳ ಸಂತೋಷ ಆಯಿತು ಒಂದು ಹೊಸ ರೂಪನ ಪರಮೇಶ್ವರ್ ಅವರು ಈ ಇಲಾಖೆ ಜವಾಬ್ದಾರಿ ತೆಗೆದುಕೊಂಡ ಮೇಲೆ ಬೇಕಾದಷ್ಟು ಬದಲಾವಣೆ ತರ್ತಾ ಇದ್ದಾರೆ ಹೌಸಿಂಗ್ ಅಲ್ಲೂ ಕೂಡ ನಾನು ನೋಡಿದೆ ಕ್ವಾರ್ಟರ್ಸ್ ಕೂಡ ಎಲ್ಲ ಬಹಳ ಅಪ್ಗ್ರೇಡ್ ಆಗ್ತಾ ಇದೆ ಮಕ್ಕಳ ಕಲ್ಯಾಣಕ್ಕೋಸ್ಕರ ಇವತ್ತು ತಂದಿದ್ದಾರೆ ಕಾಂಪಸೇಷನ್ಗೋಸ್ಕರ ಆಮೇಲೆ ಡೆತ್ ಅಲ್ಲಿ ಸರ್ವೀಸಸ್ಗೂ ಕೂಡ ಮಾಡಲಿಕ್ಕೆ ಕಾರ್ಯಕ್ರಮ ಸನ್ಮಿತ್ರ ಅನ್ನೋ ಒಂದು ಕಾರ್ಯಕ್ರಮ ಹೀಗೆ ಐದಾರು ವಿಚಾರದಲ್ಲಿ ಅವರು ಬೇಕಾದಷ್ಟು ಬದಲಾವಣೆಯನ್ನ ಹೆಲ್ತ್ ವೆಲ್ಫೇರ್ ಟ್ರಸ್ಟ್ ಕೂಡ ಮಾಡಿ ನಿಮ್ಗೆ ಒಳ್ಳೇದಾಗಬೇಕು ಸರ್ಕಾರಕ್ಕೆ ಒಳ್ಳೇದಾಗಬೇಕು ನಿಮ್ಮ ಕುಟುಂಬಕ್ಕೆ ಮುಂದಕ್ಕೆ ಭವಿಷ್ಯ ಇರಬೇಕು ಅನ್ನೋ ದೃಷ್ಟಿಯಿಂದ ಅನೇಕ ಯೋಜನೆಗಳನ್ನು ತಂದು ಈ ಇಲಾಖೆಗೆ ಒಂದು ಹೊಸ ರೂಪವನ್ನು ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ನಮಗೂ ಸರ್ಕಾರಕ್ಕೆ ಒಂದು ಒಳ್ಳೆ ಹೆಸರು ಬರ್ತಾ ಇದೆ ಸೊ ನಿಮ್ಮಲ್ಲಿ ಅಪಾರವಾದಂತಹ ವಿಶ್ವಾಸ ನಮ್ಮ ಸರ್ಕಾರ ಇದೆ ನಿಮ್ಮ ನಿಮ್ಮ ಯಶಸ್ಸಲ್ಲೇ ನಮ್ಮ ಯಶಸ್ಸನ್ನು ಕಾಣ್ತೀವಿ ಅನ್ನೋದು ಕೂಡ ಆತ್ಮವಿಶ್ವಾಸ ನಮಗಿದೆ ನಿಮ್ಮೆಲ್ಲರೂ ಕೂಡ ಶಿವಾಗಲಿ ಮತ್ತು ರವರು ಟ್ರಾಫಿಕ್ ಅಲ್ಲಿ ಬಹಳ ಎಕ್ಸ್ಪರ್ಟ್ ಇದ್ದಾರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಈಗ ಹೊಸ ಕೆಲವು ಭಾಗದಲ್ಲಿ ತಾವು ಇದನ್ನು ವಹಿಸಿದ್ದೀರಿ ರೀಸೆಂಟ್ ಆಗಿ ನಾನು ಕೆಲವರೆಲ್ಲ ಬಂದು ಗೂಗಲ್ ನೀವೆಲ್ಲ ಸೇರಿ ಒಂದು ಬೇರೆ ಒಂದು ವ್ಯವಸ್ಥೆ ಮಾಡಿ ಬೆಂಗಳೂರಲ್ಲಿ ಏನ್ ಮಾಡ್ತೀರಿ ಒಂದು ಕೋಟಿ ಮೂವತ್ತು ಲಕ್ಷ ವೆಹಿಕಲ್ ಬಂದ್ಬಿಟ್ಟಿದೆ ಹೊರಗಡೆಯಿಂದ ಡೈಲಿ ಎಪ್ಪತ್ತು ಲಕ್ಷ ವೆಹಿಕಲ್ಗಳು ಬರ್ತಾ ಇದೆ ವಿವಿಧ ರೀತಿ ಇದೆ ನಾವು ಎಷ್ಟೇ ಪ್ರಯತ್ನ ಪಟ್ಟರು ಸೋಷಿಯಲ್ ಆಪ್ಲಿಕೇಶನ್ ನ ಪರ್ಚೇಸ್ ಮಾಡಬೇಡಿ ಅಂತ ಹೇಳಕ್ಕಾಗಲ್ಲ ಫ್ಯಾಮಿಲಿಗಳ ಜೊತೆ ಗಾಡಿಗಳಲ್ಲೇ ಹೋಗಬೇಕು ಎಷ್ಟೇ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಇದ್ರೂ ಕೂಡ ಒಂದು ವೆಹಿಕಲ್ ಓನ್ ಮಾಡಬೇಕು ಅಂತ ಆಸೆ ಇದೆ ಇಂಥದ್ರಲ್ಲಿ ರೋಡನ್ನ ವೈಡಿಂಗ್ ಮಾಡೋದು ಬಹಳ ಕಷ್ಟ ಇದೆ ನಾವು ಸರ್ಕಾರ ಕೂಡ ಬೇಕಾದಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ ಫಸ್ಟ್ ಟೈಮ್ ಇನ್ ದಿ ಹಿಸ್ಟ್ರಿ ಆಫ್ ಕರ್ನಾಟಕ ಇಷ್ಟು ದೊಡ್ಡ ಪ್ರಾಜೆಕ್ಟ್ಗಳನ್ನು ಬೆಂಗಳೂರಿನಲ್ಲಿ ನಾವು ಟ್ರಾಫಿಕ್ನ ಕಡಿಮೆ ಮಾಡಬೇಕು ಅಂತ ಬೆಂಗಳೂರು ಫೆರಿ ರಿಂಗ್ ರೋಡ್ಗಳು ಬಿಸ್ನೆಸ್ ಕಾರಿಡಾರ್ ರೋಡ್ಸು ಟನಲ್ಸು ಫ್ಲೈಓವರ್ಗಳು ಮಾಡಬೇಕು ಅಂತ ತೆಗೆದುಕೊಂಡಿದೀವಿ ಈ ಮಧ್ಯದಲ್ಲೂ ಕೂಡ ಈ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಂಡು ಗೆ ಒಂದು ಹೊಸ ಸಮಸ್ಯೆಯನ್ನ ನೀವೇ ಸರ್ಕಾರಕ್ಕೆ ಸಲ್ಲಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥಿಸಿ ತಮ್ಮೆಲ್ಲರೂ ಕೂಡ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ ನಮಸ್ಕಾರ